ಅನಂತ ಅನಂತ ವಂದನೆಗಳನ್ನು ಮಾಡ್ತಾ ತ್ಯಾಗಮಯಿ ಮಾತಾಜಿಯವರಿಗೆ ನನ್ನ ವಂದನೆಗಳನ್ನು ಹೇಳ್ತಾ ಕೆಲವು ಮಾತುಗಳನ್ನು ತೊದಲು ನುಡಿಗಳನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ತಪ್ಪಿದ್ರೆ ಏನು ಅನ್ಕೋಬೇಡ್ರಿ. ಶಾರದಾ ಮಾತೆಯ ಕ್ಷಮೆ ಮತ್ತು ಸಹನೆಯ ಮೂರ್ತಿ ಶ್ರೀ ಶಾರದಾ ಮಾತೆ. ತುಂಬ ಸಹ ಕ್ಷಮೆ ಮತ್ತು ಸಹನೆ ತುಂಬ ಇತ್ತು. ಅವರು ನಮ್ಮನ್ನಿಗೆ ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಸ್ಕರ ಅವರು ಯಾವ ರೀತಿ ಅವ್ರ ಬುಕ್ಕನ್ನು ಓದಬೇಕು, ಜೀವನ ಗಂಗಾನ, ಅದರಲ್ಲಿ ನಾವು ಓದಿದಾಗ ಗೊತ್ತಾಗುತ್ತೆ ತುಂಬ ಸಹನೆ ಮತ್ತು ತಾಳ್ಮೆ ಅವರಲ್ಲಿ ಇತ್ತು. ಅದನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನೋ ಕೆಲವು ಮಾತುಗಳನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಜಗತ್ತಿನಲ್ಲಿ ಬಂದು ನಾವು ನಮ್ಮ ಜೀವನವಿಡೀ ಅನೇಕ ಕಷ್ಟಕೋಟಲೆಗಳನ್ನು ಅನುಭವಿಸುತ್ತಿದ್ದೇವೆ. ಪ್ರತಿ ಕ್ಷಣವೂ ನಮಗೆ ಸವಾಲನ್ನು, ಸಮಸ್ಯೆಗಳನ್ನು ಒಡ್ಡುತ್ತಿರುವ ಈ ಜಗತ್ತು ನಮಗೆ ವಿಶ್ರಾಂತಿ ಪಡೆಯಲು ಬಿಡುವುದಿಲ್ಲ. ನಮ್ಮನ್ನು ರೇಗಿಸಿ, ಪ್ರಲೋಭನೆಗಳಿಗೆ ಒಡ್ಡಿ, ತಪ್ಪು ಮಾಡುವಂತೆ ಪ್ರೇರೇಪಿಸಿ, ಕೊನೆಗೆ ನೀ ಮಾಡಿದ ತಪ್ಪು, ನೀನೇ ಶಿಕ್ಷೆಯನ್ನು ಅನುಭವಿಸು ಎಂದು ನಿಯಮಗಳನ್ನು ಹೇರಿ ಅಸಹಾಯಕರನ್ನಾಗಿ ಮಾಡಿಬಿಡುತ್ತದೆ ಈ ಸಮಾಜ. ಹೌದಾ ಅಲ್ವಾ? ಆ ರೀತಿ ನಮ್ಮನ್ನು ಮಾಡಿಬಿಡುತ್ತೆ. ಎಷ್ಟೋ ತಪ್ಪುಗಳನ್ನು ಮಾಡಲಿಕ್ಕೆ, ಮಾಡಿಸ್ಲಿಕ್ಕೂ ಸಹ ಅವಕಾಶವನ್ನು ಕೊಡುವಂಥ ಸಮಾಜ ಆಗಿದೆ ಈಗ. ಈ ಜಗತ್ತು, ಈ ಜೀವನ ಕೊನೆಗೆ ಮಾನವ ಜನ್ಮ ದೊಡ್ಡದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿರು ಎಂದು ಹುಚ್ಚಪ್ಪಗಳಿರ ಎಂದು ಹೇಳಿದಂಥ ಪುರಂದರದಾಸರ ಕೀರ್ತನೆಯಲ್ಲಿ ಬರುತ್ತೆ. ಅದೇ ಅದು ಅವ್ರು ಹೇಳಿರೋದು, ಈ ಮಾನವ ಜನ್ಮನೇ ದೊಡ್ಡದು, ಎಷ್ಟೋ ಜನ್ಮಗಳಿಂದ ಬಂದಿರುವಂಥದ್ದು. ಇದನ್ನು ನಾವು ಪಡೆದಂಥವರು ಒಳ್ಳೆ ರೀತಿಯಿಂದ ನೀತಿ ನಿಯಮಗಳಿಂದ ನಡಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹೇಳಿದ್ದಾರೆ. ಹಾನಿ ಮಾಡಿಕೊಳ್ಳಬೇಡಿರು ಹುಚ್ಚಪ್ಪಗಳಿರ ಅಂತ ಹೇಳಿದ್ದಾರೆ. ಅಂದರೆ ಈಗ ನಡೀತಾ ಇರೋ ಸಮಾಜದಲ್ಲಿ ಯಾವ ರೀತಿ ಹಾನಿ ನಡೀತಾ ಇದೆ ಗೊತ್ತಿದೆ ಅಲ್ವಾ? ಇದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ? ನಾವು ಮಾನವ ಜನ್ಮ ಪಡೆದಿದ್ವಿ, ಇರೋ ಸುಖವನ್ನು ಅನುಭವಿಸ್ಬೇಕು ಅನ್ನೋದು ಈಗಿನ ವಾತಾವರಣ ಇರುವಂಥದ್ದು ಎಂಬ ಸಂತವಾಣಿಯ ವಾಣಿಯು ಅಲ್ಲಲ್ಲಿ ಆಗಾಗ ಕೇಳಿ ಬರುವಾಗ ನಾವು ಇನ್ನಷ್ಟು ತಳಮಳಕ್ಕೆ ಒಳಗಾಗುತ್ತೇವೆ. ಹೌದಾ ಅಲ್ವಾ? ಇನ್ನೂ ಸ್ವಲ್ಪ ನಮ್ಮ ಮನಸ್ಸು ತಳಮಳ ಹುಟ್ಟುತ್ತಾನೆ ಇರುತ್ತೆ. ಸಹನೆಯ ಕಟ್ಟೆ ಒಡೆಯದಂತೆ ಕಾಯ್ದುಕೊಳ್ಳಬೇಕಾದರೆ ಹೆಚ್ಚು ಶಕ್ತಿ ಬೇಕು. ಸುಮ್ಮನೆ ಅಲ್ಲ, ನಮ್ಮ ಇರುವಂಥ ಸಹನೆ ಮತ್ತು ಕ್ಷಮೆ, ಕ್ಷಮಾಗುಣ ಅದನ್ನು ಪಡ್ಕೋಬೇಕಂದ್ರೆ ತುಂಬ ಹೆಚ್ಚು ಶಕ್ತಿ ಬೇಕು. ಶ್ರೀಮಾತೆಯವರು ಸಹನಾ ಶಕ್ತಿಗೆ ನಾವು ಮಣಿಯಲೇಬೇಕು, ಬೆರಗಾಗಲೇಬೇಕು. ಏಕೆಂದರೆ ಹುಚ್ಚರು, ಅವಿವೇಕಿಗಳು, ಅಸೂಯಪರರು, ಗೊಡ್ಡು ಸಂಪ್ರದಾಯವಾದಿಗಳು ಇವರೆಲ್ಲರ ನಡುವೆ ಇದ್ದು ಯಾರು? ಶ್ರೀಮಾತೆ. ಇಂಥವರೆಲ್ಲ ಅವ್ರ ಸುತ್ತಮುತ್ತ ಇದ್ದರು, ಬಹಳ ಜನ ಇದ್ದರು, ಅವ್ರ ಸಂಸಾರದಲ್ಲೇ ಇದ್ದರು. ಅವರ ಅಣ್ಣ ತಮ್ಮಂದಿರು, ಅವರ ಅತ್ತೆಯರು, ಅವ್ರ ಸೊಸೆಯರು, ಆಮೇಲೆ ಅಕ್ಕಂದಿರು ಎಲ್ಲರೂ ಅವರು ಬಹಳ ಜನ ಇದ್ದರು. ಇವರನ್ನೆಲ್ಲ ಗೊಡ್ಡು ಸಂಪ್ರದಾಯವಾದಿಗಳು ಇವರೆಲ್ಲರ ನಡುವೆ ಇದ್ದು ತಮ್ಮ ಸಹನೆಯ ಕಾಯ್ದುಕೊಂಡಿದ್ದ ಮಾತ್ರವಲ್ಲದೆ ಅವರೆಡೆಗೆ ವಾತ್ಸಲ್ಯದ ಸುದೆಯನ್ನು ಹರಿಸಿದರು. ಅವನ್ನೆಲ್ಲ ಸಹಿಸಿಕೊಂಡದ್ದಲ್ಲದೆ ಅವರಿಗೆ ಅಷ್ಟು ಪ್ರೀತಿಯನ್ನು ಸಹ ಅವರು ಕೊಡ್ತಾ ಇದ್ರು. ಯಾರಿಗೂ ಸಹ ಕೆಟ್ಟ ಮಾತುಗಳನ್ನು ಆಡ್ತಾ ಇರಲಿಲ್ಲ. ಎಲ್ಲರೂ ನಮ್ಮವರೇ ಅನ್ನೋ ರೀತಿಯಿಂದ ನಡ್ಕೊಳ್ತಾ ಇದ್ರು ಅವರ ಮನೆಯಲ್ಲಿ.
ಸಹನೆ ಎರಡು ವಿಧವಾದದ್ದು. ಅಂತರಂಗದಲ್ಲಿ ಸದಾ ಏಳುತ್ತಿರುವ ಕಾಮ, ಕ್ರೋಧ, ಮದ, ಮತ್ಸರಗಳ ತಾಪದಿಂದ ವಿಚಲಿತನಾಗದಿರುವ ಸಹ ಸಹನೆ ಎಂದು ಹೇಳುತ್ತೇವೆ. ಅಂತರಂಗದಲ್ಲಿ ನಮ್ಮ ಮನಸ್ಸಿನಲ್ಲಿ ಹುಟ್ಟುವಂಥ ಅರಿಷಡ್ವರ್ಗಗಳೆಲ್ಲ ಇದಾವಲ್ಲ, ಅವು ಹುಟ್ಟದಂತೆ ಮಾಡುವಂತಹ, ಅದನ್ನು ತಡ್ಕೊಳ್ಳುವಂಥ ಸಹನೆಯು ನಮ್ಮಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಹೊರ ಜಗತ್ತಿನಿಂದ ಉಂಟಾಗುವ ಅವಮಾನ ತೊಂದರೆಗಳಿಂದ ವಿಚಲಿತರಾಗದೆ ತಣ್ಣಗಿರುವುದೇ ಸಹನೆ ಎಂದು ಶ್ರೀಮಾತೆ ಹೇಳಿದರು. ಹೊರಗಡೆ ಎಷ್ಟೋ ಜನ ನಮ್ಮನ್ನು ಅಂತಾರೆ, ಅವಮಾನ ಮಾಡ್ತಾರೆ. ಅವುಗಳನ್ನೆಲ್ಲ ನಾವು ತಲೆಗೆ ಹಚ್ಕೊಳ್ದಲೆ, ಅದರಿಂದ ನಾವು ವಿಚಲಿತರಾಗದೆ ನಾವು ನಮ್ಮ ಮನಸ್ಸನ್ನು ಸ್ಥಿಮಿತಗೊಳಿಸ್ಕೊಂಡಿರುವುದು ಒಂದು ಸಹನೆ ಅಂತ ಹೇಳ್ತಾರೆ. ಜನರಿಂದ ಅವಮಾನ ತೊಂದರೆಗಳಿಗೆ ಒಳಗಾದಾಗ ನಾವು ಧೈರ್ಯವಿಲ್ಲದೆಯೋ ಅಥವಾ ಇನ್ಯಾವುದೋ ಕಾರಣದಿಂದ ಪ್ರತೀಕಾರ ಮಾಡದಿರಬಹುದು. ಆದರೆ ಜನರಿಂದ ಕೆಲಸ ಅವಮಾನ ಮತ್ತು ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ಅದನ್ನು ಧೈರ್ಯವಿಲ್ಲದೆ ನಾವು ಅವರನ್ನು ಎದುರಾಡದಲೇ ಧೈರ್ಯವು ಕಡಿಮೆ ಇರುತ್ತೆ. ಆಮೇಲೆ ಇನ್ಯಾವ ಕಾರಣಗಳಿಂದ ನಾವು ಪ್ರತೀಕಾರ ಮಾಡೋಕ್ಕೆ ಹೋಗೋದಿಲ್ಲ. ಕೆಲವು ಸಜ್ಜನರು ಮಾಡೋಕ್ಕೆ ಹೋಗೋದಿಲ್ಲ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ತಾರೆ.